ನಮಸ್ಕಾರ, ಶುಭ ಮುಂಜಾನೆ, ಶರಣ ಶರಣಾರ್ಥಿಗಳು. ಇವತ್ತು ನಾನು ಮದಕರಿಯ ಅವಸಾನ ಕೊನೆಯ ಭಾಗವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮದಕರಿ ನಾಯಕರು ಹೋರಾಟ ಮಾಡಿ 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 ಸಾಕಾಗಿ ಅವರಿಗೆ ಮನಸ್ಸಿಗೆ ನೆಮ್ಮದಿನೇ ಇಲ್ದಂಗಾಗಿ ರಾಣಿಯರ ಹತ್ರ ಬರ್ತಾನೆ. ರಾಣಿಯರ ಮುಖ ಎಲ್ಲ ಬಾಡಿ ಹೋಗಿರುತ್ತೆ. ಈ ಕಡೆ ಒಂದು ಕಡೆ ನಿಂಗವ್ವ ನಾಗತಿ ಕೂತ್ಕೊಂಡು, ಎರಡು ಜನ ನಾಗತಿಯರು ಬಾಡಿದ ಮುಖವನ್ನು ಹೊತ್ಕೊಂಡು ಕೂತ್ಕೊಂಡಿರ್ತಾರೆ. ಕೇಳ್ತಾನೆ, ನೀವೆಲ್ಲ ಯಾಕೆ ಇಷ್ಟೊಂದು ಗಾಬರಿಯಾಗಿದ್ದೀರಾ? ಯಾಕೆ ಇಷ್ಟೊಂದು ಭಾವ ಬಾಡಿ ಹೋಗಿದೆ? ಯಾಕೆ ಇಷ್ಟೊಂದು ನೀವು ಕಣ್ಣೀರಿನಲ್ಲಿ ಈ ದುರ್ಗದಕ್ಕೆ ಏನೂ ಆಗುವುದಿಲ್ಲ, ನೀವ್ಯಾರು ಹೆದರಬೇಡಿ. ಆವಾಗ ನಿಂಗವ್ವ ನಾಗತಿ, ಏನಪ್ಪ, ಯುದ್ಧ ಪ್ರಾರಂಭವಾಗಿ ಈಗಾಗಲೇ ಒಂದು ವರ್ಷ ಕಳೆದಿದೆ, 9 ತಿಂಗಳು 8 ತಿಂಗಳು ಗತಿಸಿ ಹೋಗಿವೆ. ದುರ್ಗದ ಜನತೆ ಬಹಳ ಬಾಡಿ ಹೋಗಿದ್ದಾರೆ. ಅದರಲ್ಲಿ ನೀವು ಮುಖವನ್ನು ಯಾಕೆ ಹೀಗೆ ಮಾಡಿಕೊಂಡು ಕೂತಿದ್ದೀರಿ ಅಂತ ಕೇಳಿದರೆ ನಾವೇನಂತ ಹೇಳಿ? ನೀನು ನೋಡಂಗದೀಯ, ನಿನ್ನ ಮುಖದಲ್ಲಿ ಭಾವನೆಗಳು ಇದಾವ? ನೀವೇ ನಿಮಗೇ ನೆಮ್ಮದಿ ಇಲ್ಲ ಅಂದ ಮೇಲೆ ನಾವು ಹೇಗೆ ಅರಮನೆಯಲ್ಲಿ ಕುಳಿತು ಕಾಲ ಕಳೀಲಿ ಅಂತಂತೇಳಿ ಅವರ ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ. ಮದಕರಿ ನಾಯಕ, ಇಲ್ಲ ಇಲ್ಲ, ಏನಾಗಿಲ್ಲ, ನನ್ನ ಜೀವ ಇರೋವರೆಗೂ ಜೀವನ ಪಣೆ ಇಟ್ಟು ನಾವು ಕೋಟೆಯನ್ನು ಉಳಿಸ್ಕೊಂತೀನಿ, ನೀವ್ಯಾರೂ ಎದುರಂಥ ಅವಶ್ಯಕತೆ ಇಲ್ಲ. ಇಂಥ 105ರಲ್ಲಿ ಬಂದರೂ ನಮ್ಮ ಕೋಟೆಯನ್ನು ಯಾರು ಏನು ಮಾಡೋಕ್ಕಾಗೋದಿಲ್ಲ. ಆಗಲಿ, ಕೋಟೆಯ ಒಳಗಡೆ ಜನನ ಪರಿಸ್ಥಿತಿ ಏನಾಗುತ್ತೆ? ಒಂದು ವರ್ಷ ಕಾಲ ಆ ಎಲ್ಲ ಕೋಟೆಯನ್ನು ಭದ್ರ ಮಾಡಿ ನಾವು ಬದುಕಬೇಕಂತಂದರೆ ಹೇಗೆ ಸಾಧ್ಯ ಆಗುತ್ತೆ ಮದಕರಣ್ಣ ಅಂತಂತೇಳಿ ನಿಂಗವ್ವ ನಾಗತಿ ಹೇಳ್ತಾಳೆ. ಗೊತ್ತಿರ್ತತೆ ಇವನಿಗೂ, ಮದಕರಿಗೂ ಗೊತ್ತಿರ್ತತೆ, ಆದರೂ ಅವ್ರ ಮುಂದೆ ಅದನ್ನು ವ್ಯಕ್ತಪಡಿಸಂಗಿಲ್ಲಲ್ಲ, ಅವರಿಗೆ ಧೈರ್ಯ ಹೇಳಬೇಕು ಹೆಣ್ಮಕ್ಳಿಗೆ. ಹೀಗಾಗ್ಬಿಟ್ಟು ಆ ಮಾತನ್ನು ಅವ್ರು ಹೇಳ್ತಿರ್ತಾರೆ. ಹೀಗಾಗ್ಬಿಟ್ಟು ಹೆದರಬೇಡ, ಎದ್ದೇಳ್ರಿ, ಊಟ ಮಾಡಿರಿ ಅಂತ ಎಲ್ಲರೂ ಅಂತ ಊಟ ಮಾಡಿಸಿ, ನೀವೇನು ನಾನು ಬರೋವರೆಗೂ ಏನು ನಿಶ್ಚಿಂತೆಯಿಂದ ಇರ್ರಿ ಅಂತಂತೇಳಿ ಮತ್ತೆ ಬಟ್ಟೆ ಹಾಕ್ಕೊಂಡು ಅವರ ರಾಜ ಡ್ರೆಸ್ ಹಾಕ್ಕೊಂಡು ಮತ್ತೆ ಹೋಗ್ತಾನೆ ಅವನು. ಅಲ್ಲಿಗೆ ಅವರ ಅರಮನೆಗೆ ಪರಿಗಾಯುಧ ಹಿಡ್ಕೊಂಡು ಹೋಗ್ತಾನೆ, ತಗೊಂಡು ಹೋಗ್ತಾನೆ. ಆವಾಗ ನಂತರವಾಗಿ ನೇರವಾಗಿ ಬಂದನು ಬಂಗಾರವ್ವ ನಾಗತಿ ಇನ್ನೊಂದು ಅರಮನೆಗೆ ಬರ್ತಾನೆ.
ಯಾಕೆಂದರೆ ಬಂಗಾರವ್ವ ನಾಗತಿ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ ಆಗಿರ್ತದೆ. ಸಮಾಧಾನ ಮಾಡಿ ಪದ್ಮವ್ವ ನಾಗತಿಗೆ ಸಮಾಧಾನ ಮಾಡಿ ಬಂಗಾರವ್ವ ನಾಗತಿ ಹತ್ರ ಬಂದಾಗ ಅಲ್ಲಿನ ಪರಿಸ್ಥಿತಿನೇ ಬದಲಾವಣೆ ಆಗಿರ್ತದೆ. ಕೂದಲು ಕೆದರಿರ್ತವೆ, ಅವಳ ಅಂತರಂಗ ದುಃಖ ಮುಖಭಾವ ದುಃಖದಿಂದ ಕಣ್ಣೀರಿನಿಂದ ತುಂಬಿರುತ್ತೆ. ಬಂಗಾರವ್ವ ನಾಗತಿಗೆ ಬಂದು ಅಲ್ಲಿ ಸಮಾಧಾನ ಮಾಡ್ತಾನೆ. ಯಾಕಂದರೆ ಜರಿಮಲಿ ಬೊಮ್ಮಣ್ಣ ನಾಯಕ ಅವನ ತಂದೆ ಅಲ್ಲ, ಅವನ ತಮ್ಮನ್ನು ಕಡ್ದಿರ್ತಾರೆ, ಜರಿಮಲಿ ಬೊಮ್ಮಣ್ಣ ನಾಯಕನ್ನು ಕೊಲೆ ಮಾಡಿರ್ತಾರೆ. ಮಗಳು ಎಷ್ಟೇ ಆಗಲಿ ಎಷ್ಟು ಸಂತೋಷದಿಂದ ಇರೋಕ್ಕೆ ಸಾಧ್ಯ? ಹೀಗಾಗ್ಬಿಟ್ಟು ಬಂದು ಸಮಾಧಾನ ಮಾಡಿ ಅವಳನ್ನು ಸಮಾಧಾನ ಆಗಲ್ಲ ಬಂಗಾರವ್ವ ನಾಗತಿ. ಭಾಳ ದುಃಖ ತಪ್ತಳಾಗಿ ಕುಂತಿರ್ತಾಳೆ. ಏನು ಮಾಡ್ಬೇಕಂತ ಅವಳಿಗೆ ದಿಕ್ಕೇ ತೋಚ್ದಂಗೆ ಆಯ್ತು. ನಮ್ಮ ಹಣೆ ಬರದಲ್ಲಿ ಹಿಂಗೆ ಆಗಿಬಿಡ್ತಲ್ಲ, ನಮ್ಮ ಒಡ ಹುಟ್ಟಿದ ತಂದೆನೇ ಹಿಂಗೆ ಮಾಡಿ ಮೋಸಕ್ಕೆ ಸಿಗಾಕ್ಕೊಂಬಿಟ್ಟ, ನನ್ನ ತಮ್ಮ ಸಿಗಾಕ್ಕೊಂಬಿಟ್ಟ, ಹೇಗೆ ಇದನ್ನು ಸಹಿಸ್ಕೊಳ್ಳಿ ನಾನು, ನನ್ನಿಂದ ದುರ್ಗಕ್ಕೆ ಕಳಂಕ ಬಂದ್ಬಿಡ್ತಲ್ಲ ಇವರಿಬ್ಬರಿಂದ, ನಾನಿನ್ನೂ ಬದುಕಿದ್ದು ಸಾರ್ಥಕವೇ, ಬದುಕಬೇಕು ನಾನಿನ್ನೂ ಅಂತಂತಂತೇಳಿ ಆಮೇಲೆ ಬಂದ ತಕ್ಷಣ ಮದಕರಿ ನಾಯಕ ಅವಳನ್ನ ಅಪ್ಕೊಂಡು ಅವಳ ಕೂದಲೆಲ್ಲ ಸರಿಸಿ ಒಂದು ಹಣೆಗೆ ಮುತ್ತು ಕೊಟ್ಟು, ಅವಳಿಗೆ ಅವನಿಗೆ ಗೊತ್ತು, ಯಾಕಂದರೆ ನಿರ್ದಯವಾಗಿ ಕೊಂದು ಅವ್ರ ತಂದೆನ ಕಾಶಣ್ಣ ನಾಯಕ ಇವರೆಲ್ಲ ಸೇರ್ಕೊಂಡು ದಳವಾಯಿಗಳು. ಯಾಕೆಂದರೆ ಅವನು ಮಾಡಿರೋ ತಪ್ಪು ಅಂತ ಮಾಡಿರ್ತಾನೆ, ಅದು ಆ ತಪ್ಪಿನ ಅರಿವಿನ ಜ್ಞಾನ ಇವಳಿಗೂ ಬಂಗಾರವ್ವ ನಾಗತಿಗೂ ಆಗಿರ್ತತೆ. ಆದರೆ ಏನು ಮಾಡೋದು, ಅನಿವಾರ್ಯ ಪರಿಸ್ಥಿತಿ, ನನ್ನ ಹಣೆ ಬರ ಅಂತಂತೇಳಿ ಅದನ್ನು ಹೇಳ್ತಾಳೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ನೀವು ಅಂತಂತೇಳಿ. ಇಲ್ಲ, ಕ್ಷಮಿಸೋದು ಇಂತಂತೆ ಏನೂ ಇಲ್ಲ ಬಂಗಾರಿ, ಪ್ರೀತಿಯಿಂದ ಬಂಗಾರಿ ಅಂತ ಕರಿತಿರ್ತಾಳೆ, ವಿಶೇಷ ಪ್ರೀತಿ ಇರ್ತದೆ ಅವಳ ಮೇಲೆ. ಈ ಪದ್ಮವ್ವ ನಾಗತಿ ಮೇಲೆಗಿನ್ನ ಬಂಗಾರವ್ವ ನಾಗತಿ ಮೇಲೆ ಭಾಳ ವಿಶೇಷ ಪಡೋಂಥ ಅವಶ್ಯಕತೆ ಇಲ್ಲ. ಆಗಿದ್ದು ಆಗಿ ಹೋಯಿತು, ನೀನು ಯಾಕೆ ಇಷ್ಟೊಂದು ಭಾರವಾದ ಹೃದಯ ಹೊತ್ಕೊಂಡು ನೀನು ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಬಂಗಾರಿ, ಎದ್ದಳ ಮೇಲೆ ಅಂತಂತೇಳಿ ಎತ್ಕೊಂಡು ಅವಳನ್ನ ನೇವರಿಸಿ ಅವಳನ್ನ ಸಮಾಧಾನ ಮಾಡಿ ಕಣ್ಣೀರು ಒರೆಸಿ ಎಲ್ಲ ಮಾಡ್ತಾನೆ. ಏನು ಮಾಡಲಿ, ಆ ನಾಯಕನು ಅಂಥ ಕೆಲಸ ಮಾಡಿದ, ಆ ನಾಯಕನು ಅಂತ ಕೆಲಸ ಮಾಡಿದ ಕಾರಣಕ್ಕಾಗಿ ಬೇರೆ ದಾರಿ ಇರಲಿಲ್ಲ, ನಾವು ಕೊಲ್ಲಿಸ್ಬೇಕಾದ ಪರಿಸ್ಥಿತಿ ಬಂತು, ದಯವಿಟ್ಟು ಕ್ಷಮಿಸಿ ಅಂತಂತಂತೇಳಿ ರಾಣಿ ಹತ್ರ ಕ್ಷಮೆಯನ್ನು ಕೇಳ್ತಾನೆ. ಅವನು ಬೇಡ ಬೇಡ, ಕ್ಷಮೆಯನ್ನು ಕೇಳಬೇಡ ರಾಜರೇ, ನಿನ್ನ ಬಾಯಿಂದ ಈ ಕ್ಷಮೆ ಅನ್ನೋದು ಶಬ್ದ ಬರಬಾರ್ದು, ಪಾಪಕ್ಕೆ ತಕ್ಕ ಶಿಕ್ಷೆಯನ್ನು ಕೊಟ್ಟಿದ್ದಾರೆ, ನಿಮ್ಮದೇನು ತಪ್ಪಿಲ್ಲ ಅಂತಂಥೇಳಿ. ಆದರೂ ಅವಳ ದುಃಖ ಉಮ್ಮಳಿಸಿ ಬರ್ತಿರ್ತತೆ. ಮದಕರಿ ನಾಯಕರು ಅಳಬೇಡ, ಒಂದೇ ಸಾರಿ ನೀನು ಕೊಡವಿ ಬಿಡು, ನಿನ್ನ ಕಣ್ಣೀರಿನ ಪಸೆಯಲ್ಲಿ ಅಡಗಿರುವ ಆ ದುಃಖದ ಕಣ್ಣೀರು ಹೊರಗಡೆ ಒಂದೇ ಸಾರಿ ಬಂದುಬಿಡಲಿ, ಆ ದುಃಖವನ್ನು ಒಳಗಡೆ ನುಂಗ ಗುಟಕರಿಸಬೇಡ ಅಂತ ಹೇಳಿ ನೀನು ಮನಸಾರೆ ಹತ್ತು ಬಿಡು, ನೀನು ನಿನ್ನ ದುಃಖ ನನಗೆ ಅರ್ಥವಾಗ್ತಾ ಇದೆ ಅಂತಂತೇಳಿ ಆ ಕಿಟಿಕಿಯ ಬಾಗಿಲುಗಳ ಪರದೆಗಳನ್ನು ಸರಿಸಿಬಿಡು ಆ ಬಂಗಾರಿ. ಆ ಪರದೆಗಳನ್ನು ಏನು ನೀನು ಮುಚ್ಚಬೇಡ, ನೀನು ಅದನ್ನು ಸರಿಸಿಬಿಡು. ಮನಸ್ಸಿನಲ್ಲಿ ಅಡಗಿರುವ ಜಡತೆಯನ್ನು ನೀನು ಸರಿಸಿಬಿಡು ನೀನು. ಆ ಹೊಸ ಬೆಳಕು, ಹೊಸ ಗಾಳಿ ನಿನ್ನ ಬಾಳಿನಲ್ಲಿ ಹರಿದು ಬರಲಿ, ನಮ್ಮಿಬ್ಬರ ಬಾಳು ಸುಖಮಯವಾಗಿರಲಿ ಅಂತಂತೇಳಿ ನಾನು ಭಗವಂತನಲ್ಲಿ ನಾನು ಬೇಡಿಕೊಳ್ತಾ ಇದ್ದೇನೆ. ನಿನ್ನ ಭಾವನೆಗಳನ್ನು ಸರಿಸಿಬಿಡು ನೀನು, ಆ ಜಡತೆಯನ್ನು ಮುಚ್ಚಿಕೊಂಡಿರ್ತವ ಅಂಧಕಾರವನ್ನು ಸರಿಸಿಬಿಡು ನೀನು ಅಂತಂತೇಳಿ ಹೇಳ್ತಾನೆ. ಯುದ್ಧ ಪ್ರಾರಂಭವಾಗಿ ಒಂದು ಅವರೆಲ್ಲ ನನ್ನ ಕೈ ಹಿಡಿಬೇಕಾಗಿತ್ತು. ಏನು ಮಾಡೋದು? ಆ ಮುಖ ಭಂಗ ಮಾಡಿಬಿಟ್ರು ನನಗೆಲ್ಲ ಸೇರ್ಕೊಂಡು. ಅವನೊಬ್ಬನೇ ಅಲ್ಲ, ನಮ್ಮ ನಾಯಕರುಗಳು ಎಲ್ಲ ಹೈದರಾಲಿ ಕಡೆಗೆ ಹೋಗಿಬಿಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾನು ಹೇಗೆ ಸುಖವಾಗಿರಲಿ, ಹೇಗೆ ನಾನು ಇದು ಮಾಡಲಿ ಅಂತಂಥೇಳಿ ಸಮಾಧಾನ ಮಾಡ್ತಾನೆ ಮದಕರಿ ನಾಯಕರು. ಏನು ಮಾಡೋದು? ಬರೀ ನಿಟ್ಟುಸಿರು. ಯುದ್ಧದ ಸಂದರ್ಭದಲ್ಲಿ ಅವರೆಲ್ಲ ಜೊತೆಗಿದ್ದಿದ್ರೆ ನಾನು ಗೆದ್ದು ಬಿಡ್ತಿದ್ದೆ. ನಾನು ಎಲ್ಲ ನನಗೆ ಮೋಸ ಮಾಡಿ ಹೋಗಿ ಎಲ್ಲ ಅವ್ರ ಕಡೆ ಸೇರ್ಕೊಂಬಿಟ್ರು. ಅದರಲ್ಲೂ ಕಾಸ ನಮ್ಮ ಮಾವ, ಹೆಣ್ಣು ಕೊಟ್ಟ ಮಾವ, ಅವ್ರ ಕಡೆ ಹೋಗಿ ಸೇರ್ಕೊಳದ. ನಾನೇನು ದ್ರೋಹ ಮಾಡಿದ್ದೆ ನಿನ್ನ ತಂದೆಗೆ? ಅವ್ರು ಯಾಕೆ ಹಿಂಗೆ ಮಾಡಿದರು ನನಗೆ? ನಾನು ರಾಜಾಜ್ಞೆ ಅದನ್ನು ಮೀರಕ್ಕಾಗಲಿಲ್ಲ, ನಾನು ಸಾರ್ವಜನಿಕರಿಗೆ ಉತ್ತರ ಕೊಡೋಕ್ಕಾಗಲಿಲ್ಲ ನಾನು. ಹೀಗಾಗ್ಬಿಟ್ಟು ಅದು ಶಿಕ್ಷೆಯನ್ನು ಕೊಡಬೇಕಾಯಿತು ಅಂತಂತೇಳಿ. ಇಲ್ಲ ಇಲ್ಲ, ನೀವು ಮಾಡಿದ್ದೆಲ್ಲ ಕರೆಕ್ಟಾಗಿದೆ, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಏನು ಮಾಡೋದು ಬಂಗಾರಿ, ಈ ಯುದ್ಧದ ಸಂದರ್ಭದಲ್ಲಿ ಬರೀ ನಿಟ್ಟುಸಿರು, ಕಣ್ಣೀರು. ನಾನು ಏನು ಮಾಡಲಿ? ನಾನು ಎಲ್ಲರಿಗೂ ನಾನು ಮನಸ್ಸಿಗೆ ನೋವು ಮಾಡ್ತಾ ಇದ್ದಾರೆ ಎಲ್ಲ ಸೇರಿಕೊಂಡು, ನಮ್ಮವರೇ ಮೋಸ ಮಾಡ್ತಾ ಇದ್ದಾರೆ ಅಂತ. ಬೇಡಿ ಬೇಡಿ, ಆ ನಿಟ್ಟುಸಿರಿನ ಬಗ್ಗೆ, ಕಣ್ಣೀರಿನ ಬಗ್ಗೆ ಈ ಸಂದರ್ಭದಲ್ಲಿ ನಿಮ್ಮ ಬಾಯಿಂದ ಅದು ಬರಬಾರ್ದು. ನೀವು ನನ್ನ ದೊರೆ, ನಮ್ಮ ರಾಜ ನೀನು. ಈ ದುರ್ಗ ಬಯಸುವುದು ನಿಮ್ಮ ಗೆಲುವಿನ ಮುಖವನ್ನು. ಯಾವ ದುರ್ಗದ ಜನತೆ ನಿಮ್ಮ ಮುಖವನ್ನು ನೋಡುವುದು ಯಾವ ಇಷ್ಟು ದಿವಸ ಬರೀ ಗೆಲುವಿನ ಮುಖವನ್ನು ನೋಡಿದ್ದಾರೆ. ಈಗ ನಿಮ್ಮ ಕಣ್ಣಿಂದ ನೀರು ಬರಬಾರ್ದು, ನಿಮ್ಮ ಉಸಿರು ಬಿಸಿ ಉಸಿರಾಗಬಾರ್ದು, ನಿಟ್ಟುಸಿರು ಬಿಡಬಾರ್ದು. ನೀವು ಹೋರಾಟ ಮಾಡಿ. ನೀವು ಆ ಏಕನಾಥೇಶ್ವರಿ, ಆ ಉಚ್ಚಂಗೆಲ್ಲಮ್ಮ ನಿಮ್ಮ ಬೆನ್ನೆಯಿಂದ ನಿಂತಿದ್ದಾರೆ. ನಿಮಗೆ ಯಾವತ್ತೂ ಅವರು ಕೇಡು ಬಯಸುವುದೇ ಇಲ್ಲ. ದುರ್ಗದ ಎಲ್ಲ ದೇವತೆಗಳು, ದೇವರುಗಳು ನಿನಗೆ ಆಶೀರ್ವಾದ ಕೊಟ್ಟಿದ್ದಾರೆ. ಕೆಲವರು ಏನೋ ನಿಮಗೆ ಕೈ ಕೊಟ್ಟಿರ್ಬೋದು. ಇಲ್ಲ ಬಂಗಾರಿ, ಮರಾಠರು ನನಗೆ ಭಾಳ ಮೋಸ ಮಾಡಿಬಿಟ್ರು. ಅವರು ನಂಬಿಕೊಂಡು ನಾನು ಎಷ್ಟು ನಾನು ಧೈರ್ಯವಾಗಿದ್ದೆ ಅಂತಂತೇಳಿ. ಮರಾಠರದ್ದು ಏನೂ ತಪ್ಪಿಲ್ಲ. ಅವ್ರ ತಮ್ಮನ್ನು ಎಲ್ಲ ಕಳ್ಕೊಂಡ ಮೇಲೇನು ಎಷ್ಟು ಬುದ್ಧಿವಾದ ಹೇಳ್ತಾಳೆ ಗಂಡಗೆ ಅಂತಂತ ಹೇಳಿದರೆ, ನೀವು ಮರಾಠರ ಬಗ್ಗೆ ಯೋಚನೆ ಕೆಟ್ಟದಾಗಿ ಯೋಚನೆ ಮಾಡಬೇಡಿ. ಮರಾಠರದ್ದು ಏನೂ ತಪ್ಪಿಲ್ಲ. ಅವರು ಪ್ರಾಮಾಣಿಕವಾಗಿ ನಿಮ್ಮ ಜೊತೆಗೆ ಸೈನ್ಯ ಕಳಿಸಿಕೊಡ್ತಾರೆ. ಆದರೆ ನಡುವೆ ನಡೆದಂಥ ಕುತಂತ್ರದಿಂದ ಅವರಿಗೆ ಮೋಸ ಆಗಿದೆ. ಹೀಗಾಗ್ಬಿಟ್ಟು ಅವ್ರ ಮೇಲೆ ನೀವು ಗೂಬೆ ಕುಂಡ್ರಸಕ್ಕೆ ಹೋಗ್ಬೇಡಿ. ಏನೋ ಅತಾಚುರ್ಯ ನಡೆದೋಗಿದೆ, ನಮ್ಮವರೇ ಎಲ್ಲ ಹೇಳಿ ಏನೋ ಮಾಡಿದ್ದಾರೆ ಅವರು ಅಂತಂತೇಳಿ ಧೈರ್ಯ ಹೇಳ್ತಾಳೆ. ಎಂಥ ಮಾತು ಹೇಳ್ತಾಳೆ ಆ ಸಂದರ್ಭದಲ್ಲಿ ಅಂತಂತ ಹೇಳಿದರೆ, ಅಂಥ ದುಃಖ ಇದ್ದರೂ ಸಹ ಆ ಮರಾಠರನ್ನು ಸಹ ಅವಳು ಇದು ಮಾಡಿ ಕೊಡೋದಿಲ್ಲ, ಬಿಟ್ಕೊಡೋದಿಲ್ಲ. ಅಷ್ಟು ಬುದ್ಧಿವಾದ ಹೇಳ್ತಾರೆ. ನೀನು ಹೇಳೋದು ಮಾತು ನಿಜ ಬಂಗಾರಿ, ಅವರು ಯಾವತ್ತೂ ನನಗೆ ಮೋಸ ಮಾಡೋದಿಲ್ಲ. ಏನೋ ನಡುವೆ ಹತಾಚೂರಿ ನಡೆದೋಗಿದೆ, ಹೀಗಾಗ್ಬಿಟ್ಟು ಅವ್ರಿಗೆ ಮೋಸ ಆಗಿದೆ ಅಂತಂತೇಳಿ. ಏನು ಮಾಡೋದು? ಆ ನಡುವೆ ಜರಮಲಿ ಬೊಮ್ಮಣ್ಣ ನಾಯಕನ ಕೊಂದ ಕಿಚ್ಚಿಗೆ ಅವರ ಸೈನ್ಯ ಎಲ್ಲ ಪೂರ್ತಿ ಕೆರಳಿರ್ತದೆ. ಅವರ ಸೈನ್ಯ ಒಂದು ಸುಮಾರು 3000 ಜನದ ಕಾಲಾಳುಗಳು, 3000 ಸೈನಿಕರು ಜರಮಲಿ ಬೊಮ್ಮಣ್ಣ ನಾಯಕನ ಕೊಂದ ಸುದ್ದಿ ಗೊತ್ತಾಗಿ ಅವ್ರಿಗೆ ಹೆಂಗೆ ಶಬ್ದ ಮಾಡಿಬಿಡ್ತಾರೆ ಅವರು. ಇವತ್ತು ಹೈದರಾಲಿ ಗೆದ್ದಿದ್ರು ಗೆಲ್ದಿದ್ರು ನಾವು ಜರ್ಮಲಿ ಸೈನಿಕರು ಆ ಕೋಟೆನ ಅಗ್ಗಿ ಹಚ್ತೀವಿ, ಲೂಟಿ ಮಾಡ್ತೀವಿ ಅಂತಂತೇಳಿ ಎಲ್ಲರೂ ಪ್ರಮಾಣ ಮಾಡಿರ್ತಾರೆ ಅವರು, ಜರ್ಮಲಿ ನಾಯಕ, ಜರ್ಮಲಿಯ ಸೈನ್ಯ. ಆಮೇಲೆ ಕೊನೆಗೆ ಆ ಹೇಳಿದ ಪ್ರಕಾರನೇ ಅವತ್ತು ಏನಾಗ್ಬಿಡ್ತು, ಇನ್ನೂ ರಾಣಿಯರ ಹತ್ರ ಮಾತಾಡ್ತಾ ಇರ್ತಾನೆ. ಅಲ್ಲೇ ದುರ್ಗ ಅಲ್ಲೇ ಕೊಳ್ಳೆ ಹೊಡೆದ್ದಾರೆ, ಅರ್ಧ ಜನ ಒಳಗಡೆ ನುಗ್ಗಿಬಿಡ್ತಾರೆ, ಯುದ್ಧ ನಡೀತಾ ಇದೆ. ಪರಶುರಾಮ ನಾಯಕ, ಗುದುಗತ್ತಿ, ಆ ಸೇನಾಧಿಪತಿಗಳು ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಈ ರಾಣಿಯರು ಬೇಜಾರು ಮಾಡ್ಕೊಂತಾರೆ, ತಾಯಿ ಬೇಜಾರು ಮಾಡ್ಕೊಂತಾಳೆ, ಬಂಗಾರವನ್ನು ಆಗತ್ತಿನ ಸಮಾಧಾನನೂ ಮಾಡಿಲ್ಲ, ಅವ್ರ ತಂದೆನ ಕೊಂದಾಕಿದ್ವಿ ನಾವು ಅಂತಂತ ಹೇಳೋದಕ್ಕೋಸ್ಕರವಾಗಿ ಅವನು ಅರಮನೆಗೆ ಬಂದಿರ್ತಾನೆ. ಇಲ್ಲಿ ಆಗಲೇ ಎಲ್ಲ ಕೊಳ್ಳೆ ಹೊಡೆದಿರ್ತಾರೆ, ಎಲ್ಲ ಯುದ್ಧ ನಡೀತಿರ್ತತೆ, ಹೋಗ್ತಾ ಇರ್ತದೆ ಯುದ್ಧ. ಅದನ್ನು ಇವರಿಗೆ ಹೆಣ್ಮಕ್ಳಿಗೆ ಸಮಾಧಾನ, ಕೊನೆಯ ಒಂದು ಮುಖನ ನೋಡಿಬಿಟ್ಟು ಅವ್ರಿಗೆ ಸಮಾಧಾನ ಮಾಡಿ ಬರೋಣ, ಮತ್ತೆ ಅವ್ರ ಮುಖ ನೋಡ್ತೀನೋ ಇಲ್ಲೋ ಅಂತ ಅನ್ನೋದು ಮದಕರಿಗೆ ಗೊತ್ತಿರ್ತದೆ. ಕೊನೆ ಗಳಿಗೆಯಲ್ಲಿ ಅವಳು ಬಂದು ಆ ತಾಯಿನ, ಪದ್ಮನಾಗತಿನ, ಬಂಗಾರವನಾಗತಿನ ಸಮಾಧಾನ ಮಾಡಿ ತಲೆ ನೀವಿ, ನಾನಿದ್ದೀನಿ, ನಾನು ಇರೋವರೆಗೂ ದುರ್ಗನ ಕೊಳ್ಳೆ ಕೊಡೋದಿಲ್ಲ, ನೀವು ಆರಾಮಾಗಿ ಅರಮನೆಗಿರ್ರಿ, ನಿಮ್ಮ ಹೆಣ್ಮಕ್ಳು ಕೊರಗಬೇಡ್ರಿ ನೀವು, ಆ ಪರಿಸ್ಥಿತಿ ಬಂದಾಗ ನೋಡ್ಕೊಳ್ಳೋಣಂತೆ, ನೀವೇನು ಈಗ ಸದ್ಯಕ್ಕೆ ಅಂತ ಎದುರಂಥ ಅವಶ್ಯಕತೆ ಇಲ್ಲ, ಸುಮ್ಮನೆ ಎಂದು ಬುದ್ಧಿ ಹೆಣ್ಮಕ್ಳಿಗೆ ಬುದ್ಧಿವಾದ ಹೇಳ್ಬೇಕಲ್ಲ. ಮತ್ತು ಕೊನೆ ಗಳಿಗೆಯಲ್ಲಿ ಅವ್ರನ್ನ ಒಂದು ಪಶ್ಚಾತ್ತಾಪಕ್ಕೆ ಗುರಿ ಮಾಡಬಾರ್ದು, ಅಂತಂತೇಳಿ ಅವರಿಗೆ ಸಮಾಧಾನ ಮಾಡೋಕ್ಕೆ ಕೋಟೆ ಒಳಗೆ ಬಂದಿರ್ತಾನೆ. ಯುದ್ಧ ಬಿಟ್ಟು ಕೋಟೆ ಒಳಗೆ ಬಂದಿರ್ತಾನೆ. ಕೊನೆ ಗಳಿಗೆಯಲ್ಲಿ ಇವರಿಗೆ ಮುಂದೆ ಸಮಾಧಾನದ ಸಂಗತಿ ಹೇಳೋಣ ಅಂತ. ಆದರೆ ಏನು ಮಾಡೋದು, <laughs> ಕೋಟೆ ಎಲ್ಲ ಬೆಂಕಿ ಎತ್ಕೊಂಡು ಉರಿತಿರ್ತತೆ, ಒಳಗಡೆ ನುಗ್ಗಿಬಿಡ್ತಾರೆ ಸೈನಿಕರು. ಇದು ಕೊನೆಯ ಅವಸಾನ, ಇದು ಕೊನೆಯ ಭಾಗ. ದಯವಿಟ್ಟು ಒಂದು ಸ್ವಲ್ಪ ಸಮಾಧಾನದಿಂದ ಕೇಳಿ. ಯಾಕಂದರೆ ಅಷ್ಟೊತ್ತಿಗೆ ರಾಯದುರ್ಗದ ಸೈನ್ಯ ಪೂರ್ತಿ ಒಂದು 2-3 ಸಾವಿರ 4,000 ಸೈನ್ಯ ಒಳಗಡೆ ನುಗ್ಗಿಬಿಡ್ತತೆ. ಒಳಗಡೆ ನುಗ್ಗಿ ಕೋಟೆ ಮುರಿದು ಬಾಗಿಲನ್ನ, ಕೆಳದುರ್ಗದ ಬಾಗಿಲನ್ನು ಮುರಿದು ಬಿಡ್ತತೆ. ಕೆಳದುರ್ಗದ ಬಾಗಿಲನ್ನ ನುಗ್ಗಿ ಬಿಡ್ತಾರೆ ಎಲ್ಲ ಕಂಪ್ಲೀಟ್. ಪರಶುರಾಮಪ್ಪ ನಾಯಕನನ್ನು ಅಲ್ಲಿಗೆ ಅವ್ರ ಜೊತೆಗೆ ಎಷ್ಟು ಹೋರಾಟ ಮಾಡ್ತಾರೆ. ಪರಶುರಾಮಪ್ಪ ರಕ್ತ ಸಿಕ್ತನಾಗಿ ಹೋಗ್ಬಿಡ್ತಾನೆ. ಇನ್ನೇನು ಸ್ವಲ್ಪದಲ್ಲಿ ನಾನು ಕೊಂದಾಕಿಬಿಡ್ತಾರೆ ಅನ್ನೋ ಅಂತ ಒಂದು ಇದಕ್ಕೆ ಅಷ್ಟೊಂದು ರೋಷಾವೇಶದಿಂದ ಆ ಜರ್ಮನಿ ಸೈನ್ಯ ಒಳಗಡೆ ಕೆಳಕೋಟೆಗೆ ನುಗ್ಗಿ ಬಿಡ್ತದೆ. ಇನ್ನು ಎರಡನೇ ಸುತ್ತಿನ ಕೋಟೆಯಲ್ಲಿ ಮದಕರಿ ಇರ್ತಾನೆ. ಮದಕರಿ, ಮೀಸಲು ಪಡೆ, ಆಮೇಲೆ ಕಾಸಾ ಬೇಡ್ರ ಪಡೆ ಎರಡನೇ ಸುತ್ತಿನ ಕೋಟೆಗೆ ಇರ್ತಾನೆ. ಕೆಳಗಡೆ ಕೋಟೆನ ಪೂರ್ತಿ ಮುತ್ತಿಗೆ ಹಾಕಿರ್ತಾರೆ. ಇಲ್ಲಿ ಎರಡನೇ ಸುತ್ತಿನ ಕೋಟೆ ಒಳಗೆ ಮದಕರಿ ಹೋರಾಡ್ತಾ ಇರ್ತಾನೆ. ಆ ಕೆಳ ಸುತ್ತಿನ ಕೋಟೆಗೆ ಪರಶುರಾಮನ ಮತ್ತು ಅವನ ಸೈನಿಕರು, ಸೈನಾಧಿಪತಿಗಳು ಎಲ್ಲ ಗುದಗತ್ತಿ ಅವರೆಲ್ಲ ಹೋಗಿ ಹೋರಾಟ ಮಾಡ್ತಾರೆ. ಆದರೆ ಅವ್ರಿಗೆ ತಡೆಯೋಕ್ಕಾಗೋದಿಲ್ಲ. ದುರ್ಗದ ಸೇನೆನ ಕೊಚ್ಚಿ ಕೊಚ್ಚಿ ಹಾಕಿಬಿಡ್ತಾರೆ. ಅಲ್ಲಿಗೆ ಸೋಲು ಒಂದು ಕಡೆಯಿಂದ ಒಂದನೇ ಸುತ್ತಿನ ಕೋಟೆಗೆ ಸೋಲಾಗುತ್ತೆ. ಎರಡನೇ ಸುತ್ತಿನ ಕೋಟೆಯಲ್ಲಿ ಮದಕರಿ ಇದ್ದಾನೆ, ಹೋರಾಡ್ತಾ ಇದ್ದಾನೆ. ಕಾಶಣ್ಣ ನಾಯಕ ದೊಲೆ. ಆಮೇಲೆ ಅದಕ್ಕಿಂತ ಮುಂಚಿತವಾಗಿ ಏನಾಗಿರ್ತತೆ ಅಂತಂತಂದರೆ, ಒಂದು ದೊಡ್ಡ ದುರ್ಘಟನೆಗೆ ಇವರ ಮನಸ್ಸುಗಳು ಸೋತೋಗಿರ್ತವೆ. ಆ ಯುದ್ಧ ಇವೆಲ್ಲ ಆಗೋದಕ್ಕಿಂತ ಮುಂಚೆ, ಅರಮನೆಗೆ ಹೋಗೋದಕ್ಕಿಂತ ಮುಂಚೆ ಕಾಶಣ್ಣ ನಾಯಕನ ಅವನು ಶ್ರೀಪತಿ ರಾಯ ಅದನಲ್ಲ, ಅವನು ಮೋಸ ಮಾಡಿ ಕರ್ಕೊಂಡು ಹೋಗ್ಬಿಡ್ತಾನೆ ದಳವಾಯಿನ. ಆಮೇಲೆ ಕಾಶಣ್ಣ ನಾಯಕ ಇವರೆಲ್ಲ ಈ ಒಂದು ಜಾತಿ ವೈಷಮ್ಯ ಹುಟ್ಟಾಕ್ತಾರೆ, ಇದನ್ನೆಲ್ಲ ಬೇರ್ ಸಮೇತ ಕಿತ್ತಾಡ್ಬೇಕು ಅಂತಂತೇಳಿ ಅವನು ಅದಕ್ಕೋಸ್ಕರ ಶ್ರೀಪತಿ ರಾಯನ್ ತಕ್ಕ ಹಿಡಿದು ಅವನು ಕೊಲೆ ಮಾಡ್ಬೇಕಂತ ಹೋಗಿರ್ತಾನೆ. ಶ್ರೀಪತಿ ರಾಯ ಬಿಗ್ಗೆ ಕಾಲಿಡ್ಕೊಂಬಿಡ್ತಾನೆ. ಇಲ್ಲ, ನಂದು ತಪ್ಪೇನಿಲ್ಲ, ಅವನು ಮೋಸ ಮಾಡಿಬಿಡ್ತಾನೆ, ಶ್ರೀಪತಿ ರಾಯನೇ ಮೋಸ ಮಾಡಿಬಿಡ್ತಾನೆ. ನಂದು ತಪ್ಪೇನಿಲ್ಲ ದಳವಾಯಿಗಳೇ, ಎಲ್ಲ ಒಂದು ಕೆಲವರು ನನ್ನ ಮನೆಗೆ ಸೇರಿಕೊಂಡು ನಮ್ಮ ಮನೇನ ಕೊಳ್ಳೆ ಹೊಡೆದು ಬಿಡಿದಾರೆ, ದಯವಿಟ್ಟು ಬನ್ನಿರಿ ಹೋಗೋಣ ಅಂತ ಮೋಸ ಮಾಡ್ಕೊ ಕಾಶಣ್ಣ ನಾಯಕನ ಕರ್ಕೊಂಡು ಹೋಗ್ಬಿಡ್ತಾರೆ. ಇದನ್ನು ಮೊದಲೇ ಹೇಳ್ಬೇಕಾಗಿತ್ತು ನಿಮಗೆ. ಆ ಕಾಶಣ್ಣ ನಾಯಕನ ಕರ್ಕೊಂಡು ಹೋಗಿ ಏನು ಮಾಡಿಬಿಡ್ತಾರೆ ಅಂತಂತ ಹೇಳಿದರೆ, ಶ್ರೀಪತಿ ರಾಯನ ಮನೆಗೆ ಒಂದು 100 ಜನ ಹೈದರಾಲಿ ಸೈನಿಕರು ಅಡಗಿ ಕುಳಿತಿರ್ತಾರೆ. ಆಮೇಲೆ ಇದನ್ನು ಹೆಂಗೆ ಅಂತಂತೇಳಿ ಶ್ರೀಪತಿ ರಾಯ ಏನು ಮಾಡಿಬಿಡ್ತಾನೆ, ಇವನ್ನ ಮೋಸ ಮಾಡಿ ಒಳಗೆ ಬನ್ನಿ ಅಂತಂತೇಳಿ ಒಳಗೆ ಕಳಿಸಿದನು. ಕಾಶಣ್ಣ ನಾಯಕನ ಬಾಗಿಲಾಕಿಬಿಡ್ತಾನೆ.
ಶ್ರೀಪತಿ ರಾಯನ ಮನೆಗೆ ಬಾಗ್ಲಾಕ್ಬಿಡ್ತಾನೆ, ಕೊಲೆ ಮಾಡಿಬಿಡ್ತಾರೆ ಎಲ್ಲ, ಶಿರಚ್ಛೇದನ ಮಾಡಿಬಿಡ್ತಾರೆ ಹೈದರಾಲಿಕ ಸೈನಿಕರು ಕಾಶಣ್ಣ ನಾಯಕನ ದಳವಾಯಿನ. ಅದು ಪರಶುರಾಮಪ್ಪ ಗೊತ್ತಿರಲ್ಲ, ಗುದುಗತಿಗೆ ಗೊತ್ತಿಲ್ಲ, ಮದಕರಿಗೂ ಗೊತ್ತಿರಲ್ಲ. ಮೋಸ ಮಾಡಿ ಆಕೆ ಬಾಗಿಲು ಕೂಡಿಬಿಡ್ತಾನೆ. ಅವ್ರು ಏನು ಮಾಡ್ಬಿಡ್ತಾರೆ, ಹೈದರಾಲಿ ಸೈನಿಕ ಶ್ರೀಪತಿ ರಾಯನ್ನೂ ಕೊಲ್ಲಬೇಕು ಅಂತಂತೇಳಿ ಕೊನೆಗೆ ಅವನು ಕೊಲೆ ಮಾಡಿ ಶಿರಚ್ಛೇದನ ಮಾಡಿ ಓಣೆಗೆ ಬಿಸಾಕ್ಬಿಡ್ತಾರೆ ದಳವಾಯಿನ ರುಂಡ ಮುಂಡನೆಲ್ಲ. ಆಮೇಲೆ ಶ್ರೀಪತಿ ರಾಯ ಒಳಗಡೆ ಹೋಗ್ತಾನೆ, ನೋಡ್ತಾನೆ, ಅವನ್ನೇ ಎಳ್ಕೊಂಬಿಡ್ತಾರೆ, ಅವನು ಕೊಲೆ ಮಾಡಿಬಿಡ್ತಾರೆ. ಈ ಹೆಂಗೆ ದುರದೃಷ್ಟ, ಕೊನೆ ಗಳಿಗೆಯಲ್ಲಿ ದುರ್ಗದ ಪರಿಸ್ಥಿತಿ ಹೆಂಗೆ ಅವ್ಯವಸ್ಥೆಗೆ ಗುರಿಯಾಗಿಬಿಡ್ತತೆ ಅಂತಂತೇಳಿ ಕಾಶಣ್ಣ ನಾಯಕ, ಶ್ರೀಪತಿ ರಾಯ ಇಬ್ಬರು ಕೊಲೆ ಆಗಿಬಿಡ್ತಾರೆ. ಆ ವಿಷಯನ ಆ ಚಾವಡಿ ಒಂದು ಸಿಪಾಯಿ ಏನು ಮಾಡಿಬಿಡ್ತಾನೆ, ಕಣ್ಣ ನೋಡಿರ್ತಾನೆ, ಅಷ್ಟೊತ್ತಿಗೆ ಓಡಿ ಬಂದುಬಿಡ್ತಾನೆ ಕುದುರೆ ಮೇಲೆ ಬಂದು ಪರಶುರಾಮಪ್ಪನ ಏನು ಹೇಳ್ತಾನೆ, ಅಣ್ಣ ತಮ್ಮ ಇಬ್ಬರು ಮಾತಾಡ್ತಿರ್ತಾರೆ, ಹೆಂಗೆ ಯಾವ ರೂಪದಲ್ಲಿ ಈ ಸೈನ್ಯನ ತಡಿಬೇಕು ಅಂತಂತೇಳಿ ಮಾತಾಡ್ತಿರ್ತಾನೆ. ಬಂದು ಸ್ವಾಮಿ ಸ್ವಾಮಿ ಆಘಾತವಾಯಿತು, ನಡಿಬಾರ್ದಂಥ ಘಟನೆ ನಡೆದೋಯ್ತು, ಏನು ಹೇಳು, ಬಾಯಿ ಬಿಟ್ಟು ಹೇಳೋ ಮಾರಾಯ, ನೀನು ಯಾಕೆ ಅದನ್ನು, ಏನಾಯಿತು ಫಸ್ಟು ಅಂಥ ಒಂದು ಘಟನೆ ಏನು ನಡೀತು ಹೇಳು ಅಂತಂತಂದು. ಕಾಶಣ್ಣ ನಾಯಕ ಶ್ರೀಪತಿ ರಾಯ್ ಇಬ್ಬರು ಕೊಲೆ ಆದರು, ಇಬ್ಬರನ್ನು ಕಡ್ದಾಕಿದ್ದಾರೆ. ಅಷ್ಟೊತ್ತಿಗೆ ಇವ್ರ ಮನಸ್ಸು ಅಲ್ಲೇ ನರ್ವಸ್ ಆಗಿಬಿಡ್ತಾರೆ ಪೂರ್ತಿ ಇಬ್ಬರು, ಏನೋ ಬಂದು ಹೋಗ್ಬಿಡ್ತೀವಿ, ಏನೋ ಆಗೋಗ್ಬಿಡ್ತು ನಮಗೆ ಅಂತಂತೇಳಿ. ಅವ್ರನ್ನ ಕಡ್ದಾಕಿದಾರೆ ಅಂತಂದರೆ ಇಡೀ ಹೈದರಾಲಿ ಸೈನ್ಯವು ದುರ್ಗದ ಒಳಗಡೆ ಸೇರ್ಕೊಂಬಿಟ್ಟತೆ ಅಂತಂತ ಗೊತ್ತಾಗ್ಬಿಡೋದು. ಅದೇ ಆಮೇಲೆ ಪರಶುರಪ್ಪ ನಾಯಕರೇ ನಡೀರಿ ಫಸ್ಟು ಹೇಳ್ತೀನಿ ಅಂತಂಥೇಳಿ ಪರಶುರಾಮ ಕೆಳಗಡೆ ಕೋಟೆಗೆ ಕೂಡ ಹೋಗ್ತಾನೆ. ಇವನು ಎರಡನೇ ಸುತ್ತಿನ ಕೋಟೆಗೆ ಯುದ್ಧಕ್ಕೆ ರೆಡಿ ಮಾಡ್ಕೊಂತಾರೆ. ಅಷ್ಟೊತ್ತಿಗೆ ಅಲ್ಲಿ ಏಟು ತಿಂದು ಪರಶುರಾಮ ನಾಯಕ ಗುದುಗತ್ತಿ ಅವ್ರನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ. ಒಂದು 4000 ಸೈನಿಕರು ಕೆಳಗಡೆ ಕೋಟೆನ ಬಾಗಿಲು ಮುರಿದು ಬಿಟ್ಟು ಒಳಗಡೆ ನುಗ್ಗಿ ಬಿಡ್ತಾರೆ. ನಂತರವಾಗಿ ಇವನೇ ಮಾಡಿಬಿಡ್ತಾನೆ, ಎರಡನೇ ಸುತ್ತಿನ ಕೋಟೆ ಒಳಗೆ ಹೋರಾಟ ಮಾಡಿರ್ತಾನೆ. ಇವನು ಮನಸ್ಸಾಗಲು ಭಾರವಾಗಿರ್ತತೆ. ಕಾಶಣ್ಣ ನಾಯಕ ದಳವಾಯಿಗಳು ಪಾಪ ಆಪ್ತವಾಗಿ ಆ ಜೊತೆಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ ಕೊಲೆ ಆದ ಅಂತಂತೇಳಿ ಅವನ ಮನಸ್ಸು ವಿಚಲಿತ ಆಗಿಬಿಡ್ತಾನೆ. ಆದರೆ ಅವನ ಬಗ್ಗಲ್ಲ, ತನ್ನ ಪರಿಗಾಯುಧದಿಂದ ವೀರಾವೇಶದಿಂದ ಎರಡನೇ ಸುತ್ತಿನ ಕೋಟೆ ಬಿಟ್ಟುಕೊಡಬಾರ್ದು. ಅಲ್ಲಿ ಕೆಳಗಡೆ ಸುತ್ತಿನ ಕೋಟೆ ಒಳಗೆ ಜರಿಮಲೆ ನಾಯಕರು ಕೇಕೆ ಹೊಡೆದ್ಬಿಟ್ಟು ಇದ್ರ ಜೊತೆಗೆ ಒಂದು ಅವ್ರ ಜೊತೆಗೆ ಒಂದು 3000 ಸೈನಿಕರ ಜೊತೆಗೆ ಆ ಅರ್ಧ ಸೈನ್ಯ ಹೈದರಾಲಿ ಸೈನ್ಯ ಒಳಗಡೆ ನುಗ್ಗಿಬಿಡ್ತದೆ. ಅಲ್ಲಿಗೆ ಎರಡನೇ ಸುತ್ತಿನ ಒಂದನೇ ಸುತ್ತಿನ ಕೋಟೆನ ಬಗ್ಗು ಬಡಿದು ಆ ಧ್ವಜ ಏರಿಸ್ಬಿಡ್ತಾರೆ. ಆ ಸಿದ್ದಯ್ಯನ ಬಾಗಿಲು ಕೋಟೆ ಹತ್ರ ಧ್ವಜ ಏರಿಸ್ಬಿಡ್ತಾರೆ ಬಂದು. ಅಲ್ಲಿಗೆ ನೋಡ್ತಾನೆ ಧ್ವಜ, ಹೈದರಾಲಿ ಧ್ವಜ ಹಾರಾಡ್ತಾ ಇರ್ತತೆ. ಐದು ಮದಕರಿಗೆ ಹಂಗೆ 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 ಅವನು ರಾಕ್ಷಸ ವೇಷ ಆಗಿಬಿಡ್ತಾನೆ. ಆ ಧ್ವಜ ಹಾರಾಡೋದು ನೋಡಿ, ಹೈದರಾಲಿ ಧ್ವಜ ನೋಡಿಬಿಟ್ಟು ಇನ್ನು ಕೋಟೆ ವಶ ಮಾಡ್ಕೊಂಬಿಟ್ಟ ಇವನು, ನನ್ನ ಕಣ್ಣೆದುರಿಗೆ ನನ್ನ ಕೋಟೆ ವಶ ಆಗಿಬಿಡ್ತಲ್ಲ, ನಾನು ಹೆಂಗೆ ಇದನ್ನು ಅವಾಯ್ಡ್ ಸುಧಾರಿಸ್ಕೊಳ್ಳಿ ಅಂತಂತೇಳಿ ಅವನು ಏನು ಮಾಡೋಕ್ಕಾಗ್ತಾಯಿಲ್ಲ. ಹೋರಾಟ ಮಾಡ್ತಾನೆ, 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 ಮಾಡ್ತಾನೆ. ಅವನ ಮುಖಭಾವ ಪೂರ್ತಿ ರಕ್ತಸಿಕ್ತವಾಗಿದೆ. ಈಟಿಗಳಿಂದ ಅನೇಕ ಸೈನಿಕರು, ನೂರಾರು ಜನಕ್ಕೆ ತಿವಿತಿರ್ತಾರೆ, ರಕ್ತ ಚಿಮ್ತಿರ್ತತೆ. ಏನನ್ನ ಮಾಡಿ ಆ ಸಿದ್ದಯ್ಯನ ಕೋಟೆ ಹತ್ರ ಹೋಗಿ ಆ ಧ್ವಜನ ಕಡಿಬೇಕು ಅನ್ನೋದು ಇವನು ಮೇಯ್ನ್ ಗೋಲಾಗಿರ್ತದೆ, ಗುರಿಯಾಗಿರ್ತದೆ. ಅವನು ಅಷ್ಟು ಜನನ ತರಿತಾನೆ. ಆ ಶಿರಗಳನ್ನ ಈ ಕಡೆ 10 ಜನ ಶಿರ ಹೋಗುತ್ತೆ. ಆ ಪರಿಗಾಯುಧದಿಂದ, ಆ ಪರಿಗಾಯುಧನೇ ಹಂಗೆ ಇರ್ತದೆ ಅವನು. ಆ ಹೋರಾಟ ನಡೀತಿತ್ತು. ಅಲ್ಲಿ ತಪ್ಪಿಸ್ಕೊಂಡು ಸಿದ್ದಯ್ಯನ ಕೋಟೆ ಕಡೆಗೆ ಹೋಗ್ಬೇಕು ಅಂತಂತೇಳಿ ಹೊರಡ್ತಾನೆ. ಮುಂದಕ್ಕೆ ಕುದುರೆ ಓಡ್ತಾ ಇರ್ತತೆ. ಅಲ್ಲಿಗೆ ಇಲ್ಲಿನ ಒಂದು ಈ ಭಾಗವನ್ನು ಈಗ ಮುಕ್ತಾಯ ಮಾಡ್ತಾ ಇದ್ದೀನಿ. ಎರಡನೇ ಭಾಗದಲ್ಲಿ ಅವನ ಅವಸಾನವನ್ನು ನಾನು ನಿಮಗೆ ವ್ಯಕ್ತಪಡಿಸ್ತಾ ಇದ್ದೀನಿ. ದುರ್ಗದ ಒಂದು ಕಣ್ಣೀರಿನ ಕತೆ ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ. ನನಗೂ ಮನಸ್ಸಿಗೆ ನೋವಾಗ್ತಾ ಇದೆ. ದುರ್ಗ ಮುಗಿತಾ ಬಂದಿದೆ, ಎಲ್ಲ ಬೆಂಕಿ ಎತ್ಕೊಂಡ್ಬಿಡತ್ತೆ. ಮುಂದಿನ ಭಾಗದಲ್ಲಿ ಹೇಳ್ತೀನಿ. ನಮಸ್ಕಾರ. ಇದನ್ನು ದಯವಿಟ್ಟು ಕೇಳಿ, ಯಾರನ್ನು ಮಿಸ್ ಮಾಡ್ಕೊಂಬೇಡ್ರಿ ಇದನ್ನು. ಇದು ದುರ್ಗದ ಅಸ್ತಮಾನ ಆಗ್ತಾ ಇದೆ, ದಯವಿಟ್ಟು ಕೇಳಿ ಹೇಳ್ತಾ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತಂತ ಹೇಳ್ತಾ ನಾಲ್ಕು ಜನಕ್ಕೆ ಮುಂದಕ್ಕೆ ಕಳಿಸ್ರಿ ಅಂತಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.